ನಮಸ್ಕಾರ ವೀಕ್ಷಕರೇ, ಪ್ರಪಂಚದಾದ್ಯಂತ ಒಂದಲ್ಲ ಒಂದು ಕುತಂತ್ರ ನಡೀತಾನೆ ಇರುತ್ತೆ. ಆ ಪೈಕಿ ಭಾರತ ಟಾರ್ಗೆಟ್ ಆಗ್ತಾನೆ ಇರುತ್ತೆ ಅನ್ನೋದು ಗೊತ್ತಿರೋ ವಿಚಾರವೇ. ಈಗ ಭಾರತಕ್ಕೆ ಆತಂಕ ತರಿಸೋ ಮತ್ತೊಂದು ಸುದ್ದಿ ಬರ್ತಾ ಇದೆ. ಬಾಂಗ್ಲಾ ಮಾದರಿಯಲ್ಲೇ ಭಾರತಕ್ಕೂ ಕಂಟಕ ಇದೆ ಅನ್ನೋದು ಹಳೆ ಸುದ್ದಿ. ಆದ್ರೆ ಆ ಕಂಟಕಕ್ಕೆ ಈಗ ಟೈಮ್ ಫಿಕ್ಸ್ ಆಗಿದೆ. ಇನ್ನೆರಡೇ ತಿಂಗಳಲ್ಲಿ ಈ ಪ್ಲಾನ್ ಎಕ್ಸಿಕ್ಯೂಟ್ ಆಗೋದರ ಜೊತೆಗೆ ಅನಾಹುತ ಆಗೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಕಳೆದ ಕೆಲ ದಿನಗಳಲ್ಲಿ ನಡೆದ ಆರು ಘಟನೆಗಳು ಮುಂದಾಗೋ ಅಪಾಯಕ್ಕೆ ಪ್ರಮುಖ ಸಾಕ್ಷಿ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಇನ್ನು ಈ ಎಲ್ಲಾ ಪ್ಲಾನ್ಗಳ ನೇತೃತ್ವವನ್ನ ರಾಹುಲ್ ಗಾಂಧಿ ವಹಿಸಿದ್ರೆ ಅವರಿಗೆ ಮಿತ್ರ ಪಕ್ಷಗಳ ಬೆಂಬಲ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಹಾಗಿದ್ರೆ ಏನಿದು ಎರಡು ತಿಂಗಳ ಪ್ಲಾನ್? ಭಾರತ ಸರ್ಕಾರ ಇಷ್ಟೊಂದು ಬಲವಾಗಿದ್ರೂ ಬಾಂಗ್ಲಾ ಮಾದರಿ ದಂಗೆ ಇಲ್ಲೂ ಏಳುತ್ತಾ? ಆ ಮಟ್ಟದಲ್ಲಿ ಜನರನ್ನ ರೊಚ್ಚಿಗೆಬ್ಬಿಸೋದಕ್ಕೆ ಪ್ಲಾನ್ ಹೇಗೆ ನಡೆದಿದೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪ್ರಪಂಚದ ಯಾವ ದೇಶಕ್ಕೆ ಹೋದ್ರೂ ಅಲ್ಲಿ ರಾಜಕೀಯವಾಗಿ ಎರಡು ಪಕ್ಷಗಳಿರುತ್ತೆ. ರಾಜಕೀಯವಾಗಿ ಒಂದಕ್ಕೊಂದು ಪೈಪೋಟಿ ನೀಡ್ತಾ ಇರುತ್ತವೆ. ಅವರು ತಪ್ಪು ಮಾಡಿದ್ರೆ ಇವರು ವಿರೋಧಿಸ್ತಾರೆ, ಇವರು ತಪ್ಪು ಮಾಡಿದ್ರೆ ಅವರು ವಿರೋಧಿಸ್ತಾರೆ. ಎಲ್ಲವನ್ನ ನೋಡೋ ಜನರು ನಮ್ಮ ದೇಶಕ್ಕೆ ಯಾರು ಸೂಕ್ತವೋ ಅವರನ್ನ ಆಯ್ಕೆ ಮಾಡ್ತಾರೆ. ಆದ್ರೆ ಭಾರತದ ವಿಚಾರದಲ್ಲಿ ವಿಪಕ್ಷಗಳು ಈ ರೀತಿ ಇಲ್ವೇ ಇಲ್ಲ ಅನ್ನೋ ಆರೋಪ ದಟ್ಟವಾಗ್ತಾ ಇದೆ. ಆಡಳಿತ ಪಕ್ಷದ ವಿರುದ್ಧ ಹಾಗೂ ಜನರ ಪರವಾಗಿ ಇರಬೇಕಾದವರು ದೇಶದ ವಿರುದ್ಧ ನಿಂತು ಅಧಿಕಾರಕ್ಕಾಗಿ ಜನರನ್ನ ಬಳಸಿಕೊಳ್ತಾ ಇದ್ದಾರೆ ಅನ್ನೋ ಆರೋಪಗಳು ದಟ್ಟವಾಗ್ತಾ ಇದೆ. ಇದು ಕೇವಲ ಆರೋಪವಾಗಿ ಇರದೆ ದಿನದಿನಕ್ಕೂ ಸಾಕ್ಷ್ಯಗಳು ಸಿಗ್ತಾ ಇವೆ. ಈಗ ಎರಡು ತಿಂಗಳಲ್ಲಿ ವಿಧ್ವಂಸಕ ಕೃತ್ಯ ನಡೆಸೋದಕ್ಕೆ ಏನೆಲ್ಲ ಪ್ಲಾನ್ ಆಗಿದೆ ಅನ್ನೋದು ರಿವೀಲ್ ಆಗ್ತಾ ಇದೆ. ಮೊದಲನೆಯದ್ದು ಜಮ್ಮು ಕಾಶ್ಮೀರದ ಪ್ರತ್ಯೇಕವಾದಿ ಓಮರ್ ಅಬ್ದುಲ್ಲಾ ಮನೆಗೆ ಅಮೆರಿಕದ ರಾಜತಾಂತ್ರಿಕ ವ್ಯಕ್ತಿಗಳ ವಿಸಿಟ್. ಪ್ರಪಂಚದ ಯಾವ ದೇಶದಲ್ಲಿ ಗಲಭೆ ಆದರೂ ಅಲ್ಲಿ ಅಮೆರಿಕ ಪಾತ್ರ ಇದ್ದೇ ಇರುತ್ತೆ ಅನ್ನೋದು ಗೊತ್ತಿದೆ. ಬಾಂಗ್ಲಾ ದಂಗೆಗೂ ಅವರೇ ಕಾರಣ ಅನ್ನೋದು ಗೊತ್ತಿದೆ. ಈಗ ಜಮ್ಮು ಕಾಶ್ಮೀರ ಎಲೆಕ್ಷನ್ ಹೊತ್ತಲ್ಲಿ ಓಮರ್ ಅಬ್ದುಲ್ಲಾ ಮನೆಗೆ ಇವರು ವಿಸಿಟ್ ಕೊಟ್ಟಿರೋದು ನಾನಾ ಚರ್ಚೆಗಳಿಗೆ ನಾಂದಿ ಹಾಡ್ತಾ ಇದೆ. ಒಂದು ಕಡೆ ಕಾಂಗ್ರೆಸ್ ಕೈ ಜೋಡಿಸಿದೆ, ಇನ್ನೊಂದು ಕಡೆ ಆಂಟಿ ಇಂಡಿಯನ್ಸ್ ಬೆಂಬಲ ಸಿಗ್ತಾ ಇದೆ. ಕಾಶ್ಮೀರದಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ಮರುಸ್ಥಾಪನೆ ಬಗ್ಗೆ ಪ್ರತ್ಯೇಕ ನಾಯಕರು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ. ಈ ಹೊತ್ತಲ್ಲಿ ವಿದೇಶಿ ಶಕ್ತಿಗಳು ಬಂದಿವೆ ಅಂದ್ರೆ ವಿಧ್ವಂಸಕ ಕೃತ್ಯಕ್ಕೆ ಫಂಡಿಂಗ್ ಸೇರಿದಂತೆ ಇತರೆ ಬೆಂಬಲದ ಸೂಚನೆ ಇರಬಹುದು ಅಂತಲೇ ವ್ಯಾಖ್ಯಾನಿಸಲಾಗ್ತಾ ಇದೆ. ಏನು ಇದನ್ನ ಬೇರೆ ಕಾರಣ ಕೊಟ್ಟು ಸಮರ್ಥಿಸಿಕೊಂಡ್ರು ಇದು ಸಾಮಾನ್ಯ ಭೇಟಿ ಅಲ್ವೇ ಅಲ್ಲ ಅನ್ನೋದು ಕಣ್ಣಿಗೆ ಕಟ್ಟುವಂತಿದೆ. ಎರಡನೆಯ ಕಾರಣ ಅಂದ್ರೆ ಅದು ಕಳೆದ ವಾರ ರೈತರ ಹೆಸರಲ್ಲಿ ಹೋರಾಟ ನಡೆಸುವ ನಾಯಕರ ಜೊತೆಯಲ್ಲಿ ಯುಎಸ್ ಎಂಬಸಿ ಕಾಣಿಸಿಕೊಂಡಿದ್ದು. ಭಾರತದಲ್ಲಿ ಹೋರಾಟ ನಡೀತಾ ಇರೋದು ಇಲ್ಲಿನ ಆಂತರಿಕ ಹಾಗೂ ರಾಜಕೀಯ ವಿಚಾರ. ಇದನ್ನ ರಿಪೇರಿ ಮಾಡೋ ಕೆಲಸ ಭಾರತ ಸರ್ಕಾರದ್ದು. ಇಲ್ಲಿ ಅಮೆರಿಕ ಯಾಕೆ ಮೂಗು ತೋರಿಸ್ತು ಅನ್ನೋದೇ ಅನುಮಾನಕ್ಕೆ ಕಾರಣ ಆಗ್ತಾ ಇರೋದು. ಮೊದಲೇ ಟೂಲ್ ಕಿಟ್ ರಹಸ್ಯಗಳು ರಿವೀಲ್ ಆಗ್ತಾ ಇದ್ದು ಅಮೆರಿಕ ಮೂಲಗಳು ಫಂಡಿಂಗ್ ಮಾಡ್ತಾ ಇವೆ ಅನ್ನೋ ಆರೋಪಗಳಿವೆ. ಈ ಹೊತ್ತಲ್ಲಿ ರಾಜಾರೋಷವಾಗಿ ಟೀ ಕುಡಿದು ಚರ್ಚೆ ಮಾಡ್ತಾರೆ ಅಂದ್ರೆ ಜನರಿಗೆ ಗೊತ್ತಾದ್ರೆ ಗೊತ್ತಾಗ್ಲಿ, ನಮ್ಮ ಕೆಲಸವನ್ನ ನಾವು ಮಾಡ್ತೀವಿ ಅನ್ನೋ ಹಂತವನ್ನು ತಲುಪಿದ್ದಾರಾ ಅನ್ನೋದೇ ಅರ್ಥವಾಗ್ತಾ ಇಲ್ಲ. ಇದನ್ನು ಮೀರಿಸಿದ ಅಚ್ಚರಿಯ ವಿಚಾರ ಅಂದ್ರೆ ಅದು ಎರಡು ವಾರಗಳ ಹಿಂದೆ ಯುಎಸ್ ಕೌನ್ಸಿಲ್ ಜನರಲ್ ಅಸಾದುದ್ದೀನ್ ಓವೈಸಿಯನ್ನ ಭೇಟಿಯಾಗಿರೋದು. ಓವೈಸಿ ವಿದೇಶಾಂಗ ಸಚಿವ ಅಲ್ಲ, ರಾಜತಾಂತ್ರಿಕ ವ್ಯಕ್ತಿ ಅಲ್ಲ, ಕನಿಷ್ಠ ಪಕ್ಷ ಒಂದು ರಾಜ್ಯದ ಸಿಎಂ ಕೂಡ ಅಲ್ಲ. ಆದ್ರೂ ಅವರನ್ನ ಭೇಟಿಯಾಗಿದ್ಯಾಕೆ ಅಂತ ಕಾರಣವನ್ನ ಹುಡುಕ್ತಾ ಹೋದ್ರೆ ಓವೈಸಿ ಮೋದಿ ವಿರೋಧಿ, ಪ್ಯಾಲೆಸ್ತೀನ್ ಪರ ಘೋಷಣೆ ಹಾಕಿದವರು, ಭಾರತದ ಅಭಿವೃದ್ಧಿಗೆ ತೆಗೆದುಕೊಳ್ಳೋ ಕಾನೂನುಗಳ ವಿರೋಧಿ, ಧರ್ಮವಾದಿ, ಹೀಗೆ ಹುಡುಕ್ತಾ ಹೋದ್ರೆ ಇನ್ನೊಂದಷ್ಟು ಕಾರಣಗಳು ಸಿಗ್ತಾ ಹೋಗುತ್ತವೆ. ಇಂಥ ಸಮಯದಲ್ಲಿ ಓವೈಸಿ ಅಂತ ನಾಯಕರ ಭೇಟಿ ಯಾವ ರೀತಿಯಲ್ಲೂ ಪಾಸಿಟಿವ್ ಅನ್ನಿಸ್ತಾ ಇಲ್ಲ ಅನ್ನೋ ಚರ್ಚೆ ಆಗ್ತಾ ಇದೆ. ಇನ್ನು ಕಳೆದ ತಿಂಗಳು ಕಮಲಾ ಹ್ಯಾರಿಸ್ ರಾಹುಲ್ ಗಾಂಧಿಗೆ ಕಾಲ್ ಮಾಡಿ ಮಾತನಾಡಿದ್ರು ಅನ್ನೋದು, ಇದನ್ನ ನೇರ ನೇರವಾಗಿ ತಪ್ಪು ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸರಿಯೇ. ಯಾಕಂದ್ರೆ ಸದ್ಯ ಅಧಿಕಾರದಲ್ಲಿ ಇಲ್ಲದ ಟ್ರಂಪ್ ಜೊತೆಗೆ ಪ್ರಧಾನಿ ಮೋದಿ ಮಾತನಾಡೋ ಸನ್ನಿವೇಶವೂ ಇದೆ. ಆದ್ರೆ ಸಿದ್ಧಾಂತದ ಪ್ರಕಾರ ನೋಡಿದಾಗ ಕಮಲಾ ಹ್ಯಾರಿಸ್ ಹಾಗೂ ರಾಹುಲ್ ಗಾಂಧಿ ಮಾತುಕತೆ ಆತಂಕವನ್ನ ಹೆಚ್ಚಿಸ್ತಾ ಹೋಗುತ್ತೆ. ಇಬ್ಬರೂ ಕೂಡ ಮತಾಂಧರಿಗೆ ಬೆಂಬಲ ನೀಡೋ ಮನಸ್ಥಿತಿ ಹೊಂದಿದವರು. ಈ ಬಾರಿ ನಡೀತಾ ಇರೋ ಅಮೆರಿಕ ಚುನಾವಣೆಯಲ್ಲಿ ಪ್ರಮುಖವಾಗಿರೋ ವಿಚಾರವೇ ಮತಾಂಧರ ನಿರ್ಮೂಲನೆ. ಪ್ರಪಂಚಕ್ಕೆ ಮಾರಕವಾಗೋ ಮತಾಂಧರು, ಭಯೋತ್ಪಾದಕರ ನಿಗ್ರಹದ ಬಗ್ಗೆ ಟ್ರಂಪ್ ಮಾತಾಡ್ತಾ ಇದ್ರೆ, ಕಮಲಾ ಹ್ಯಾರಿಸ್ ಹಾಗೂ ಬೈಡನ್ ಸರ್ಕಾರ ಅಕ್ರಮವಾಗಿ ವಲಸೆ ಬಂದವರಿಗೆ ಮನೆ ಕಟ್ಟಿಕೊಡೋ ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ಅಲ್ಲದೆ ಕಮಲಾ ಹ್ಯಾರಿಸ್ ಮೂಲ ಭಾರತ ಆಗಿರೋದ್ರಿಂದ ಇಲ್ಲಿಂದ ಯಾವ ರೀತಿಯ ಸಹಾಯ ಪಡೆಯಬಹುದು ಅನ್ನೋ ನಿಟ್ಟಿನಲ್ಲೂ ಕೂಡ ರಾಹುಲ್ ಜೊತೆ ಮಾತನಾಡಿರ್ಬೋದು ಅಂತ ಚರ್ಚೆ ಆಗ್ತಾ ಇದೆ. ಇನ್ನು ಎರಡು ತಿಂಗಳ ಹಿಂದೆ ರಾಹುಲ್ ಗಾಂಧಿ ಸೀಕ್ರೆಟ್ ಆಗಿ ವೈಟ್ ಹೌಸ್ಗೆ ತೆರಳಿದ್ದು ಕೂಡ ಈ ಅನುಮಾನಗಳಿಗೆ ಪುಷ್ಟಿ ನೀಡ್ತಾ ಇದೆ. ಮೊದಲನೇದಾಗಿ ರಾಹುಲ್ ಗಾಂಧಿ ಅಧಿಕಾರದಲ್ಲಿ ಇಲ್ಲ. ವಿಪಕ್ಷ ನಾಯಕ ಸ್ಥಾನದಲ್ಲಿರುವವರು ವಿದೇಶದ ಗಣ್ಯರನ್ನ ಭೇಟಿ ಆಗಬಾರದು ಅಂತ ಯಾವ ನಿಯಮವೂ ಇಲ್ಲ. ವಿಪಕ್ಷ ಸ್ಥಾನದಲ್ಲಿ ಇರುವವರು ಕೂಡ ಭಾರತ ದೇಶದ ಮೇಲೆ ಅಭಿಮಾನವನ್ನ ಇಟ್ಕೊಳ್ಬಹುದು. ಭಾರತದ ಅಭಿವೃದ್ಧಿ ವಿಚಾರದಲ್ಲಿ ವಿದೇಶಿ ನಾಯಕರ ಜೊತೆಗೆ ಮಾತುಕತೆಯನ್ನು ನಡೆಸಬಹುದು, ತಪ್ಪೇನಿಲ್ಲ. ಆದ್ರೆ ರಾಹುಲ್ ಗಾಂಧಿ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಅವರು ವಿದೇಶಕ್ಕೆ ಹೋದಾಗ್ಲೆಲ್ಲ ಭಾರತದ ವಿರುದ್ಧವೇ ಮಾತನಾಡಿದ್ದಾರೆ ಅನ್ನೋದು ಜಗಜ್ಜಾಹೀರಾಗಿದೆ. ಹೇಗಿದ್ರೂ ವಿಸಿಟ್ ಕೊಡ್ತಾರೆ ಅಂದಾಗ ನೇರವಾಗಿ ಅನೌನ್ಸ್ ಮಾಡ್ಕೊಂಡೇ ಹೋಗ್ಬೋದಿತ್ತಲ್ವಾ? ಸೀಕ್ರೆಟ್ ಆಗಿ ವಿಸಿಟ್ ಕೊಡೋ ಅನಿವಾರ್ಯತೆ ಏನಿತ್ತು ಅನ್ನೋದು ಎಲ್ಲರ ಅನುಮಾನ. ರಹಸ್ಯವಾಗಿ ಬೈಡನ್ ಜೊತೆ ಯಾವ ವಿಚಾರದ ಬಗ್ಗೆ ಚರ್ಚೆ ಮಾಡಿದ್ದಾರೆ ಅನ್ನೋದು ಕೂಡ ಎಲ್ಲರ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಏನು ಇದೆಲ್ಲ ಬೆಳವಣಿಗೆಗಳ ಪ್ರಮುಖ ಕಾರಣ ಅಂದ್ರೆ ಅದು ಡೊನಾಲ್ಡ್ ಲೂ ಅನ್ನೋ ಅಮೆರಿಕನ್ ಡಿಪ್ಲೊಮ್ಯಾಟ್. ಈತ ಮೇ ತಿಂಗಳ ಹೊತ್ತಲ್ಲಿ ಬಾಂಗ್ಲಾದೇಶಕ್ಕೆ ವಿಸಿಟ್ ಕೊಟ್ಟಿದ್ದ. ಅದಾದ ಎರಡೇ ತಿಂಗಳಲ್ಲಿ ತಣ್ಣಗಿದ್ದ ಬಾಂಗ್ಲಾದಲ್ಲಿ ಬಿರುಗಾಳಿ ಎದ್ದು ಪ್ರಧಾನಿಯೇ ಪ್ರಾಣ ಉಳಿಸಿಕೊಳ್ಳೋ ಸಲುವಾಗಿ ದೇಶ ಬಿಟ್ಟು ಓಡಿ ಹೋಗೋ ಪರಿಸ್ಥಿತಿ ಬಂದಿತ್ತು. ಈಗ ಭಾರತದಲ್ಲೂ ಕರೆಕ್ಟ್ ಆಗಿ ಎರಡು ರಾಜ್ಯಗಳ ಎಲೆಕ್ಷನ್ ಟೈಮ್ನಲ್ಲಿ ಡೊನಾಲ್ಡ್ ಲೂ ವಿಸಿಟ್ ಕೊಟ್ಟಿದ್ದಾನೆ. ಅಂದಹಾಗೆ ಭಾರತಕ್ಕೆ ಭೇಟಿ ಕೊಡ್ತಾ ಇರೋ ಅಮೆರಿಕನ್ ರಾಜತಾಂತ್ರಿಕ ವ್ಯಕ್ತಿಗಳಲ್ಲಿ ಹಲವರು ಈ ಮುಂಚೆ ಬಾಂಗ್ಲಾಗೂ ವಿಸಿಟ್ ಕೊಟ್ಟಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆದ್ರಿಂದ ಇದ್ಯಾವುದು ಕೋ ಇನ್ಸಿಡೆನ್ಸ್ ಅಲ್ಲ, ಭಾರತದ ರಾಜಕೀಯ ಬದಲಾವಣೆಗೆ ಪ್ಲಾನ್ ನಡೀತಾ ಇರೋದಂತೂ ಸತ್ಯ ಅನ್ನೋದು ಕನ್ಫರ್ಮ್ ಆಗ್ತಾ ಇದೆ. ಇನ್ನು ಈ ಎಲ್ಲಾ ಬೆಳವಣಿಗೆಗೆ ಇಂಡಿ ಒಕ್ಕೂಟದ ಮಿತ್ರರ ಬೆಂಬಲ ಇದೆ ಅನ್ನೋದಕ್ಕೂ ಒಂದಷ್ಟು ಉದಾಹರಣೆ ಸಿಗ್ತಾ ಇದೆ. ದಿಢೀರಂತ ತಮಿಳುನಾಡು ಸಿಎಂ ಸ್ಟಾಲಿನ್ ಅಮೆರಿಕಕ್ಕೆ ಪ್ರವಾಸ ಹೋಗಿದ್ದಾರೆ. ಅಂದಹಾಗೆ ಇದು ಖಾಸಗಿ ಟ್ರಿಪ್ ಅಲ್ಲ, ತಮಿಳುನಾಡಿಗೆ ಇನ್ವೆಸ್ಟ್ಮೆಂಟ್ ತರೋ ಹಿನ್ನೆಲೆ ಮಾತುಕತೆಗೆ ಹೋಗ್ತಿರೋದು ಅಂತ ಹೇಳ್ಕೊಂಡಿದ್ದಾರೆ. ಬರೋಬ್ಬರಿ ಹದಿನೇಳು ದಿನಗಳ ಕಾಲ ಅವರು ಅಲ್ಲೇ ಇರ್ತಾರೆ. ಈ ಮಧ್ಯೆ ಸೆಪ್ಟೆಂಬರ್ ಎಂಟಕ್ಕೆ ರಾಹುಲ್ ಗಾಂಧಿಯ ಅಮೆರಿಕ ವಿಸಿಟ್ ಫಿಕ್ಸ್ ಆಗಿದೆ. ಆದ್ರಿಂದ ಒಂದೇ ಮೀಟಿಂಗ್ ನಲ್ಲಿ ಇವರಿಬ್ಬರೂ ಭಾಗಿಯಾಗೋದು ಕನ್ಫರ್ಮ್ ಆಗಿದೆ.
ಅಸಲಿ ವಿಷಯ ಏನಂದ್ರೆ, ಕಮಲಾ ಹ್ಯಾರಿಸ್ ಮೂಲ ತಮಿಳುನಾಡು. ಆದ್ರಿಂದ ತಮಿಳುನಾಡಿನಿಂದಲೂ ಏನಾದ್ರೂ ಸಂಚು ನಡೆಸೋದಕ್ಕೆ ಅಂದಾಜಿಸಲಾಗ್ತಾ ಇದೆಯಾ ಅನ್ನೋ ಡೌಟ್ ಶುರುವಾಗಿದೆ. ಏನು ಇದೇ ಮೀಟಿಂಗ್ಗೆ ಮಮತಾ, ಓವೈಸಿ, ರಾಜದೀಪ್ ಸರ್ದೇಸಾಯಿ ಸೇರಿ ಇನ್ನೂ ಕೆಲವರು ಹೋಗಬಹುದು ಅನ್ನೋ ರೂಮರ್ಸ್ ಕೂಡ ಹರಿದಾಡ್ತಾ ಇದೆ. ಆದ್ರೆ ಇಷ್ಟೆಲ್ಲಾ ಪ್ಲಾನ್ ಮಾಡಿ ಭಾರತದ ವಿರುದ್ಧ ದಂಗೆ ಸಕ್ಸಸ್ ಆಗುತ್ತಾ ಅಂತ ಕೇಳಿದ್ರೆ ಸದ್ಯದ ಮಟ್ಟಿಗೆ ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು. ದಂಗೆ ಎಬ್ಬಿಸೋ ಪ್ರಯತ್ನ ನಡೀಬೋದು. ಕಲ್ಲೆಸೆತ, ಸಾರ್ವಜನಿಕರ ಆಸ್ತಿಪಾಸ್ತಿ ಹಾಳು, ಸೋಷಿಯಲ್ ಮೀಡಿಯಾದಲ್ಲಿ ಹಣ ಪಡೆದವರಿಂದ ಪ್ರಜಾಪ್ರಭುತ್ವದ ಬಗ್ಗೆ ಕತೆ ಕವನ ಇದೆಲ್ಲವೂ ಪ್ಲಾನ್ ಪ್ರಕಾರವೇ ನಡೀಬೋದು. ಆದ್ರೆ ದೊಡ್ಡ ಮಟ್ಟಕ್ಕೆ ಹೋಯ್ತು ಅಂದ್ರೆ ಮುಟ್ಟಿ ನೋಡಿಕೊಳ್ಳೋ ಉತ್ತರ ಸಿಗೋದು ಗ್ಯಾರಂಟಿ ಎನ್ನಲಾಗ್ತಾ ಇದೆ. ಇಷ್ಟೆಲ್ಲಾ ಪ್ಲಾನ್ ನಡೀತಾ ಇರೋದು ಜನರಿಗೆ ಗೊತ್ತಾಗ್ತಾ ಇದೆ ಅಂದ್ರೆ ಇಂಟೆಲಿಜೆನ್ಸ್ ಸುಮ್ನಿರುತ್ತಾ? ಇದನ್ನೆಲ್ಲ ಶುರು ಮಾಡೋದಕ್ಕೆ ಮುಂಚೆಯೇ ಸೈಲೆಂಟ್ ಆಗಿ ಚಿವುಟಿ ಹಾಕೋ ಪ್ಲಾನ್ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. ಆದ್ರಿಂದ ಇಂಥ ಪ್ಲಾನ್ಗಳಿಗೆ ಭಾರತ ಸರ್ಕಾರ ಅಷ್ಟು ಈಸಿಯಾಗಿ ಮಂಡಿಯೂರೋದು ಕನಸಿನ ಮಾತೆ. ಒಂದಂತೂ ಸತ್ಯ, ಅಧಿಕಾರ ಬೇಕು ಅಂದ್ರೆ ಮೊದಲು ಎಲ್ಲಾ ಜನರಿಗೂ ಭರವಸೆ ನೀಡೋ ಲಕ್ಷಣಗಳಿರ್ಬೇಕು. ತಪ್ಪನ್ನ ಹುಡುಕಿ ಪ್ರಶ್ನೆ ಮಾಡೋ ಚಾಣಾಕ್ಯತೆ ಇರಬೇಕು. ದೇಶವನ್ನ ಹೇಗೆಲ್ಲ ಅಭಿವೃದ್ಧಿ ಮಾಡಬಹುದು ಅನ್ನೋ ಪರಿಕಲ್ಪನೆ ಇರಬೇಕು. ದಂಗೆ ಎಬ್ಬಿಸಿ ಅಧಿಕಾರ ಹಿಡಿಯೋ ವಿಕೃತಿಗಳಿಗೆ ಭಾರತೀಯರು ಮಣೆ ಹಾಕೋ ಸಾಧ್ಯತೆ ತೀರಾ ಕಡಿಮೆ. ಒಟ್ನಲ್ಲಿ ಭಾರತಕ್ಕೊಂದು ದೇಶಪ್ರೇಮಿ ವಿಪಕ್ಷ ಬೇಕಿದೆ ಅನ್ನೋದು ಭಾರತೀಯರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.